ಸರತು, ನಿಮ್ಮ ಮಾವನ್ಗೆ ಹೇಳಿದೀಯಾ? ಅಯ್ಯೋ ಇಲ್ಲ ಕಣಜ್ಜಿ, ಅಪ್ಪನ್ ಗೊತ್ತಾದ್ರೆ ಏನಂದದು ಏನೋ ಅಂದ್ಬಿಟ್ಟು ಅಪ್ಪನ್ಗೆ ಹೇಳೇ ಇಲ್ಲ. ಹಂಗೂ ಇವ್ರು ಮಾತಾಡಿದ್ರೇನೋ.
ಅವತ್ತು ಅತ್ತೆ ಬಂದ್ಮೇಲೆ ಮಾರನೆಗೆ ಫೋನ್ ಮಾಡಿ ನಾನು ಯಾವ್ಯಾವ್ದೋ ವಿಷಯ ಎತ್ಕೊಂಡು ಕೇಳಿದೆ. ಇವ್ರ ಹೆಸ್ರು ಎತ್ತದೆ, ಈಗ ಅತ್ತೆ ಹಿಂಗೆ ಹೋಗೋದಲ್ಲ ಮಾವ ಕರ್ಕೊಬರಿ ಇವ್ರು ಹಂಗೆ ಹಿಂಗೆ ಅಂತ. ಅಷ್ಟಕ್ಕೆ ಏನತ್ತಾಗೆ ನಮ್ಮ ಮಾವ ಬೇಜಾರೇ ಮಾಡ್ಕೊಬಿಡ್ತು. ಅವಳು ಬರೋದು ಬೇಡ ನಮ್ಮ ಮನೆ ಒಳಗೆ, ಇನ್ನು ಅವಳಿಗೂ ನನಗೂ ಸಂಬಂಧ ಇಲ್ಲ ಹಂಗೆ ಹಿಂಗೆ ಅಂದ್ಬಿಡ್ತಾ. ಇನ್ನು ನಾನು ಕೆದಕಿ ಎಲ್ಲಿ ತಿರ್ಗವ ಬೇಜಾರು ಮಾಡ್ಕೊಬಿಟ್ಟದು ಅಂದ್ಕೊಂಡು ನಾನು ಅವತ್ತಿನ ಕೇಳಕ್ಕೋಗಿಲ್ಲ. ಅದಕ್ಕೆ ಅವತ್ತಿಂದ ಏನು ಮಾತಾಡ್ನಿಲ್ಲ. ಅದನ್ನು ಬಂದು ಇವಳಿಗೆ ಹೇಳಿದ್ನಲ್ಲ, ನಾವೇನೋ ಏನೋ ಯಾವ ಸುದ್ದಿ ಎತ್ತಿಲ್ಲ ಕಣಜ್ಜಿ, ಅದಕ್ಕೆ ನಿಮ್ಮ ಮಾತನಾರು ಕೇಳ್ತದೆ ಮಾವ, ಹೆಂಗೋ ನಿಮ್ಗೆ ಹಂಗೆ ಗೊತ್ತಾದರೆ ಸರಿ ಆಯ್ತದೆ ಅಂತಲೇ ಇದ್ದೋ ನಾವೇ. ಈಗ ಹೆಂಗೆ ಮಾಡೋದು ನೀವೇ ಹೇಳ್ಬೇಕು.
ಏನು ಹೇಳೋದು ಮಗ ನಾನು? ನನ್ನ ನಾನು ಸುಮಾರು ಸತಿ ಹೇಳ್ದೆ ಕಣಪ್ಪ, ನಾನು ಹೇಳ್ದಾನೆ ಇಲ್ಲ ನಾನು. ಸರಿಯಾ ಹೇಳ್ದೆ ನಾನು. ಅಯ್ಯಪ್ಪ ಆಗಿದಾಯ್ತು ಹೋಗಿದಾಯ್ತು, ಸುಮ್ಮನೆ ಅವಳು ಅಲ್ಲಿ ಇಲ್ಲಿ ಅಂತ ತಿರ್ಕೊಂಡು ನಿಂತ್ಕೊಳ್ಳೋದು ಬೇಡ ಮಗ, ಸೇರ್ಸ್ಕೊ ಮನೆ ಒಳಗೆ. ಇನ್ನು ಹೆಂಗಾರ ಯಾರಿ ಮುಂದಕ್ಕೆ ನೋಡಕ್ಕಾಯ್ತದೆ, ದೇವ್ರು ಭಗವಂತ ಮಾಡ್ದಂಗೆ ಆಲಿ, ಇನ್ಮೇಲೆ ಬುದ್ಧಿ ಹೇಳಿ ಇರ್ಸ್ಕೊಳಕ್ಕಾಯ್ತದಂಗೆ ಮಾಡ್ಲ ಮಗ ಅಂತ ನಮಗ. ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಬೇಡ ನಮ್ಮ ಮನೆ ಒಳಗೆ ಅವಳಂತೂ ಬೇಡ. ನನ್ನ ಮಾನ ಮರ ಮರುವದಿನ ತೆಗ್ದಾಕ್ಬಿಟ್ಟೋದ್ಲು ಅವಳನ್ನ ಇನ್ನೂ ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಂಡಾರ. ಬೇಡ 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 ಅಂತ ಹಂಗಂತದೆ ಕಣಪ್ಪ ಸರತು. ಹೆಂಗೆ ಮಾಡೋದು ಹೇಳು ಮತ್ತೆ. ಅಲ್ಲ ಯಾವ ಥರ ಗೊತ್ತಾದ್ರೆ ಏನಾರು ಹಂಗಿಂತದೇನೋ ಅಂತ ಹೆದರಿಕೆ ಕಣಜ್ಜಿ, ಇರ್ಲಿ ಇಲ್ಲೇ ಏನು ನಮ್ಗೇನು ಪರವಾಗಿಲ್ಲ ನೋಡ್ಕೊತೀವಿ. ಈಗ ಹೆಂಗೆ ಹೇಳಿರ ಹೆಂಗಜ್ಜಿ ಮಾತಾ ಕೇಳಿ. ಈಗಂತೂ ಸುಮ್ಮನೆ ಹೇಳೋದು ಬೇಡ, ಅವನ ಮುಂದ್ಕೆರ್ಸೋದು ಬೇಡಪ್ಪ. ಈಗ ಮನೆಗೇನೆ ಬುಡ್ಸ್ಕೊಳಕ್ಕೆ ಲೋನ್ ಅಂತ ತಕೊಂಡವನಿ. ಹಾಂ ಸರಿಯಾ? ಈಗ ಆಲೆಯ ನೋಡಿ, ಈಗ ಕೆಲ್ಸಕ್ಕೆ ಹೋಗ್ತಾನೆ ಬಿಟ್ಟು ಏಳು ಮಧ್ಯಾಹ್ನ ಆಯಿತು. ನಾನು ಏಳು ಗಂಟೆಗೆ ರೆಡಿ ಆದೆ, ಲೋ ಮಗ ಕರ್ಕೊಂಡು ಹೋಲ್ಲ ನಾವೇನು ಮನೆಗೆ ಅಂದ್ಬಿಟ್ಟು. ಅವ್ನು ಅಲ್ಲಿ ಇಲ್ಲಿ ಬೇತಾಡ್ಕೊಂಡು ಗೀತಾಡ್ಕೊಂಡು ಅತ್ತಾಗಿತ್ತಾಗ ಅಕ್ಕ ಆಡ್ಕೊಂಡ್ಕೊಂಡು ಇಟ್ಟೊತ್ತು ಮಾಡ್ದ. ಈಗ ಆಲೆಯ ಒಂದು ಮನೆ ಕೊಂಡು ಹೋಯ್ತೀನಿ, ರಾತ್ರಿ ನಿದ್ದೆ ಮಾಡಿಲ್ಲ ಅನ್ಕೊಂಡು ಮನೆ ಕತ್ತೀನಿ ಅಂತ ಇಲ್ಲೇ ಹಂಗಂತಿದ್ದ. ಹಂಗೆ ಅವನು ಏನಾರು ಬುದ್ಧಿ ಕಲ್ತ್ಕೊಬಿಟ್ರೆ ಭಾಳ ಕಷ್ಟಪ್ಪ, ಲೋನ್ ಬೇರೆ ತಗೊಬಿಟ್ಟಾನೆ. ಈಗ ಇವಳು ಸೋಬಿತನ ಗಂಡ ಏನನ್ನಕ್ಕಿಲ್ಲ, ದೊಡ್ಡದಾಗ ಕೆಲಸ ಸೇರ್ಸಿ ಸೇರಿಸ್ಕೊಂಡೆ, ಯಾವ ಕೆಲಸ ಮಾಡಿಲ್ಲ ಒಂದು ದಿವಸ ಇವನು ಅಂದ್ಕೊಳಕ್ಕಿಲ್ವ. ಈಗ ಬಾವಿನ ಆಫೀಸ್ ಅಂದ್ಬಿಟ್ಟು ಎತ್ತೆ ತಗೋ ಹೋಗಕ್ಕಾಗದಪ್ಪ, ಕರೆಕ್ಟಾಗಿ ಟೈಮ್ಗೆ ಹೋಗ್ಬೇಕಲ್ವಾ. ನಾನು ಹಂಗೂ ಅದನ್ನೇ ಹೇಳ್ಕೊ ಬಂದೆ ನಾನು, ನೀನು ಹಿಂಗೆ ಅವತ್ತ ದುಡ್ಡು ಇಸ್ತಿ ನೀನು, ಅವತ್ತ ಅವ್ರ ಸಂಬಳ ಹಚ್ಕೊಂಡು ನೀನು ಲೋನ್ ಲೋನ್ ತಕ ಮನೆ ಬಿಡ್ಸ್ಕೊಂಡಲ್ಲ ನೀನು. ಈಗ ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಸಾಲವ ಸೋಲು ತೀರ್ಸ್ಕೊಳ್ದಾರೆ ಹಿಂಗೆ ಏಳು ಮಧ್ಯಾಹ್ನಕ್ಕೆ ಹೋಯ್ತಿದ್ಯಲ್ಲ ನೀನು ಸರಿಲ್ಲ ಅಂತಂದೆ. ಹಂಗಂದಿದ್ಕೆ ಇಲ್ಲ ಕತೆ ಇವತ್ತು ಒಂದು ದಿವಸ ಲೇಟಾಗಿ ಹೋಯ್ತವನಿ, ಯಾವಾಗ್ಲೂ ಹಂಗೆ ಹೋಗಕ್ಕಾದ ಸುಮ್ಕಿರಜ್ಜಿ ಅಂತ ಅಂದವನೇ ಅಪ್ಪ. ಮೊದಲೇ ಅವನು ಸರಿಲ್ಲ ಗೇನಾರ್ದವನು. ನಾನೇನು ಅವನೇನು ಚಂದ ಸರಿ ಅಂತ ನನ್ನ ಮಗಳಲ್ಲ, ನಾನು ಅವ್ನ ಬುದ್ಧಿ ಎಲ್ಲ ಗೊತ್ತು. ಇದೊಂದು ನೆವೆ ಈಗ ಏನಾರೇ ಇವಳು ಸುದ್ದಿಗೆ ಎತ್ಬಿಟ್ರೆ, ಓ ಹಿಂಗೆ ಬಂದವಳಲ್ಲ ಹಿಂಗೆ ಸೇರ್ಸ್ಕೊಂಡವ್ರಲ್ಲ, ಅವಳಂಗೆ ಸೇರ್ಸ್ಕೊಂಡು ಮನೆ ಒಳಗೆ ಅನ್ಕೊಂಡು ಇದನ್ನೇ ಒಂದು ಸುದ್ದಿ ಮಾಡ್ಕೊಂಡು ಜಗಳ ಮಾಡಕ್ಕೆ ದಾರಿ ಮಾಡ್ಕೊಬಿಡ್ತಾನೆ. ಏನು ಕೆಲ್ಸಕ್ಕೂ ಹೋಯ್ಕಿಲ್ಲ ಕೇಮ್ಗೂ ಹೋಯ್ಕಿಲ್ಲ. ಅದಕ್ಕೆ ಮಗ ಊಸಿ ಸಮಯ ನೋಡಿ ಅವಳನ್ನ ಆಮೇಲಿಂದ ಕರ್ಕೊಂಡು ಹೋದ್ರೆ ಆಯ್ತದೆ ಮಗ. ಅಲ್ಲಿ ಗಂಟ ಇನ್ನೇನು ಮಾಡೋಕ್ಕಾದದು, ಇಲ್ಲೇ ಇರಲಿ ಇಲ್ವಾ, ಅದು ಹೆಂಗೆ ಮಾಡಿ ನೋಡು.
ಇರಲಿ, ನಮ್ದೇನಿಲ್ಲ ಅಜ್ಜಿ ಪಾಪ ಇರಲಿ, ಸರಿ ಬಿಡಿ, ಇರ್ಸ್ಕೊಳ್ಳೋದ ಕಣಜ್ಜಿ. ಅಕ್ಕಲ್ಲ ಅವರೇ ಅತ್ತೆನೆಯ ನನ್ನ ಮಾತಾಡಿ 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 ಅಂತ ಅತ್ತೆನೇ ಹಂಗಂದಿದ್ದು. ಇರಲಿ ಬಿಡಿ, ನಾವು ಹೇಳ್ನಿವ ಈಗ ನೀವೇನಾರು ಅನ್ಕೊಳ್ಳಿ, ಇರಲಿ, ನನಗೇನು ಅತ್ಕು ಅತ್ಕು ಏನು ನನಗೇನು ಬೇಜಾರಿಲ್ಲ, ಎಷ್ಟು ದಿವಸನಾರು ಇರಲಿ. ಒಟ್ಟಿಗೆ ಯಾವ ಥರ ಎಲ್ಲ ಸಂಸಾರ ಸರಿಯಾದ್ರೆ ಅಷ್ಟು ಸಾಕು ನಮಗೆ. ಇರಲಿ, ಈಗ ನಮಗೂ ಏನಿಲ್ಲ ತೊಂದರೆ ಇಲ್ಲ. ಈಗ ಪಾಪ ನಾವು ಸುಮ್ಮನೆ ಹೇಳ್ದಲ್ಲ ಅತ್ತೆ, ಈಗ ಬ ನಾವು ಅವತ್ತಿಂದ ನಾವು ಅಡುಗೆನೇ ಮಾಡಿಲ್ಲ, ಮನೆ ಕೆಲಸನೇ ಮಾಡಿಲ್ಲ, ಎಲ್ಲನೂ ನಾವು ಡ್ಯೂಟಿಯಿಂದ ಬರೋದಕ್ಕೆ ಪಾಪ ಮಾಡ್ಕೊಂಡು ಹೋಯ್ತದೆ. ಏನೋ ಅವ್ರಿಗೆ ನಮ್ಗೆ ಬಾರಾಗಿಲ್ಲ, ನಾವೇ ಬೇಜಾರು ಮಾಡ್ಕೊತೀವಿ ಹಿಂಗೆ ಕೆಲಸ ಪಲ್ಸ ಹಿಂಗೆ ಮನೇಲಿ ಮಾಡ್ಕೊ ಹೋಯ್ತದಲ್ಲ ಅನ್ಕೊಂಡು.
ಯಾಕೆ ಬೇಕು ಸುಮ್ಮನೆ ಒಂಥರ ಬೇಜಾರು ನಮಗೆ ಮಾಡ್ಸೋಕ್ಕೆ. ಮಾಡಬೇಡಿ ಅಂದ್ರೆ ಅವ್ರು ಕೇಳೋಕ್ಕೂ ಇಲ್ಲ, ಮಾಡ್ತಾರೆ ಮನೆ ಕೆಲಸನೂ. ಅದಕ್ಕೆ ಏನಿಲ್ಲ, ಇರಲಿ ಇಲ್ಲೇ. ಮಾವನಿಗೆ ನೀವಾರು ಹೇಳಿದ್ರೆ ಕೇಳೋದೇನಂತ ಕಣಜ್ಜಿ, ಅಷ್ಟೇನೇನೂ ಇಲ್ಲ.
ಅಪ್ಪ, ನಾನು ಮಾತು ಹೇಳ್ತೀನಿ, ಅವನು ಸರಿಲ್ಲ ನಾಯಿ ನನಗೆ. ಅವನು ಸುದ್ದಿಗೆ ಹೋದ್ರೆ ಅದು ಸರಿ ಬರೋಕಿಲ್ಲಪ್ಪ. ಈಗ ಬೇಡ ಸುಮ್ಕಿರು. ಈಗ ಅವ್ನ ಮನ್ಸ ಯಾವ್ದಾರ ಒಂದು ಜಾ ಒಂದು ದೈವ ನೋಡ್ಕೊಂಡು ನಾನು ನಾನು ಕೇಳ್ತೀನಿ ನೋಡ್ಲತ್ತ, ಅಲ್ಲಿ ಗಂಟ ಇಲ್ಲೇ ಇರು. ಇವ್ರಿಗೂ ಸಹಾಯ ಆಯ್ತದೆ, ನಿನಗೂ ಒಂಥರ. ಇನ್ನೆಲ್ಲಿದ್ದೀಯ ನೀನು, ಅಲ್ಲಿ ಇಲ್ಲಿ ಇರೋದು ಬೇಡ. ಆವತ್ತು ದಿವ್ಸಕ್ಕಾದ್ರೂ ಇಷ್ಟು ದಿವಸ ಎಲ್ಲಿ ಹೋಗಿದ್ಲು, ಯಾತಕ್ಕೆ ಹೋಗಿದ್ಲು, ಈಗ ಬಂದವಳಲ್ಲ ಅಂತ ಕೇಳಿದಾಗ ಹೇಳ್ಬೋದು. ಹಿಂಗೆ ನಾವು ಮನೇಲೇ ಇದ್ದು ಕಲ ಅಂತ ಹೇಳ್ಬೋದು ಅವತ್ತಿಗೆ. ಆಗ ಅವ್ನಿಗೆ ಅಪ್ಪರ ಕೋಪ ತಕ್ಕಿಲ್ಲ. ಅದು ಬಿಟ್ಬಿಟ್ಟು ನೀನು ಅಲ್ಲಿಗೆ ಇಲ್ಲಿಗೆ ಅಂತ ಹೋದ್ರೆ ಅದು ಚಂದಿಲ್ಲ. ಇರು ಇಲ್ಲೇಯ. ಸರಿ ಕಣಜ್ಜಿ, ನಾನು ಎಲ್ಲೂ ಹೋಗಿಲ್ಲ. ಅದಕ್ಕೆ ನಾನು ಅದನ್ನೇ ಹೇಳಿದ್ದು ಕಣಜ್ಜಿ. ನನಗೂ ಒಟ್ಟಿಗೆ ನಾನು ಆಗ ಬೇಜಾರಾಯ್ತು ನನಗೆ ಬಂದಾಗ. ಅಯ್ಯೋ ಎಷ್ಟು ದಿವಸ ಅಂತ ಇರೋದು ಅಂದ್ಬಿಟ್ಟು ಎಲ್ಲರೂ ಕೆಲಸ ನೋಡಪ್ಪ ಸೇರ್ಕೊತೀನಿ ಅಂತನೂ ಒಂದೇ. ಇವರೇ ಬೇಡ ಅಂತ ಅಂತೂ ಸರತು, ಯಾವ ಕೆಲಸನೂ ಬೇಡ ಏನು ಬೇಡ ಮನೇಲಿ ಇರಿ ಅಂತ. ನನಗೆ ಇಲ್ಲೇ ಇರ್ಬೇಕಾದ್ರೆ ಎಷ್ಟೊತ್ನಲ್ವೇ ಅಂತ ನನಗೆ ಬೇಜಾರು ಅಷ್ಟೇ. ಕೆಲಸನೂ ಬೇಡ ಪಲ್ಸನೂ ಬೇಡ, ಇರು. ಏನು ನನ್ನ ಮಗಳೇನು ನಿನಗೆ ಉಣ್ಣಕ್ಕಿಕ್ಕಿಲ್ಲ ಅನ್ನಕ್ಕಿಲ್ಲ, ಸುಮ್ಕಿರು ನೀನು. ಅಯ್ಯೋ ಇರ್ಲಿ ಬಿಡಜ್ಜಿ, ನಾನೇನು ಬೇಡ ಅಂದನಜ್ಜಿ, ಇತ್ಕ ಹೋಗ್ಲಿ. ಒಟ್ಟಿಗೆ ಅಪ್ಪನಿಗೆ ಸುಮ್ಮನೆ ಒಂದೇ ಇರ್ತದಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ, ಇನ್ನೇನು ಇಲ್ಲ. ಇರ್ಲಿ ಎಷ್ಟು ದಿವಸನ ರೀ. ನನ್ನ ಮಾತ ಕೇಳು ಮಗ ನೀನು, ಸರಿಯಾ ನವ್ಯಾ? ಇರ್ಲಿ ಇವಳು ಇಲ್ಲೇ ಹೊಸ ದಿವಸ ಇರ್ಲಿ. ಆಮೇಲೆ ಯಾವ್ದಾರ ಒಂದು ಒಳ್ಳೆ ಸಮಯ ನೋಡ್ಕೊಂಡು ನಾನು ಹೇಳ್ತೀನಿ ಬೇಕಾರೆ, ಈ ಥರ ಈ ಥರ ಹಿಂಗೆ ಮಾಡಿ ಅಂದ್ಬಿಟ್ಟು ನಾನು ಹೇಳ್ತೀನಿ. ಆಗ ನೋಡ್ಕೊಳಕ್ಕಾಯ್ತದೆ, ತಲೆಗಿಡ್ಸ್ಕೊಳ್ಳೋದು ಬೇಡ ಈಗ, ಸುಮ್ಮನಿರು ಮತ್ತೆ.
ಅಜ್ಜಿ ಇರಿ ನೀವೇ.
ಅಯ್ಯೋ ಉಂಕನಪ್ಪ, ಅವಳು ಬಂದು ಕೂತಾಳೆ, ಈಗ ನಾನು ಬಂದು ಕೂತ್ಕೊಂಡ್ರೆ ಚಂದ್ವ. ಬೇಡ ಕತೆ, ನಾನು ಹೋಯ್ತೀನಿ ಕತೆ, ಇರಕ್ಕಿಲ್ಲ. ಓ ಯಾಕೆ ನಿಂಗಮ್ಮರು, ಸರಿ ಬಿಡು ನೀನುವೇ. ಯಾಕೆ ಓದಿಯೇ, ಯಾಕಮ್ಮ ಓದಿ, ಹೋಗ್ಬೇಡ ನೀನು. ಹ್ಞೂ ಬೇಡ ಬೇಡ ಇರು. ಯಾಕೆ ಏನಂತೆ? ಓ ಇರಿ ಇರ್ತೀನಿ ಅನ್ಕ ಫೋನ್ ಮಾಡ್ಬಿಟ್ಟು ಈಗ ನೋಡಿ ಹಂಗಂತ ಇದಿ. ಅಯ್ಯೋ ನಾನು ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಬಂಗ ನಡೆಯೋದು ಬೇಡವವ, ಬಂಗ ನಡಿಬೇಡ್ದ? ನಾನೇನೋ ಯಾವುದೋ ಬೇಜಾರಾಯ್ತು ಅದಕ್ಕೆ ಬಂದೆ ಕತೆ. ಯಾಕೆ ಬೇಜಾರು ಏನಾಯ್ತು? ಅವನಲ್ಲಿ ಮಯ್ಯ ಬೇಜಾರು ಮಾಡಬೇಕು ಅಂತಾನೆ ಅವನಲ್ಲ, ಇನ್ನೇನು ಮಾಡಿ ಅವ್ನು ಕಟ್ಕೊಂತಾವಿಂದ ಬರೀ ಬೇಜಾರು ಬೇಜಾರು ಅಂತ ಬೇಜಾರು ಮಾಡ್ಕೊಳ್ಳೋದೇ ಆಗತ್ತಾನೆ. ಬೇಜಾರು ಮಾಡ್ಕೊಂಡು ಮಾಡ್ಕೊಂಡು ಬೇರೆ ಆಯ್ತು ನನಗೆ. ಆ ತೊಡಗನ್ ಕಟ್ಕೊಂತಾವಿಂದ ಬರೀ ಅದೇ ಥರ ನನಗೆ ಇನ್ನೇನು. ಬಿಡು, ಏನೋ ಇದೊಂದು ಇವ್ಳು ಪತ್ತೆ ಹಚ್ಬೇಕಾಗಿತ್ತು ಅದಕ್ಕೆ ಬಂದಂಗಾಗದೆ. ಬರ್ತೀನಿ ನಾನು, ಸುಮ್ಮನಿರಿ. ಇವತ್ತು ಒಂದು ದಿವಸದ ನಾಳೆಗೆ ಹೋಯ್ತೀನಿ ಕಣವ. ಅಜ್ಜಿ ಸುಮ್ಮನೆ ಕುತ್ಕೊಂಡಿನಿ ಅಂತ ಓದಿಯ ನೀನು, ಇರು ಒಂದು ಇಪ್ಪತ್ತು ದಿವಸ ಹೋಗ್ಬೇಡ ನೀನು. ಯಾ ಇರ್ತದೆ ಅಮ್ಮನ ಇರ್ತದೆ, ನೀನು ಇರು.
ಅಜ್ಜಿ ಇರಿ, ನಾವು ಬರ್ತದೆ ಅಂದ್ರೆ ತಕ್ಷಣ ನಮ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ, ಅಜ್ಜಿ ಬರ್ತದೆ ಇಲ್ಲ ಇರ್ಸ್ಕೊಳ್ಳೋದು ಅಂದ್ಬಿಟ್ಟು. ಇರಿ ಅಜ್ಜಿ, ಯಾಕೆ ಮನೇಲಿ ಏನು ಮನೆ ಕಳಜ್ಜಿ ಆಗಿಲ್ವಾ, ಇರಿ.
ಹಾಂ ಇರ್ತೀನಿ ಇರ್ತೀನಿ ಕತೆ. ನಿಮ್ಮ ಅವ್ವ ಅಪ್ಪನ ಬರೇ ಕೇಳಿವೆ, ಬರೇ ಕೇಳಿವಪ್ಪ
ಅಯ್ಯೋ ನಾನು ಇಲ್ಲಿ ಅತ್ತೆ ಅದಲ್ಲ, ನಾನು ಮುನ್ಸರ ಕರ್ತವಿಲ್ಲ. ಅತ್ತೆ ಬಂದಮೇಲೆ ಎಲ್ಲಿ ನೋಡ್ಬಿಟ್ಟು ಆಮೇಲಿಂದ ಅದು ಹೆಂಗೆ ಅಲ್ಲಿ ಇಲ್ಲಿ ಹೇಳ್ಬಿಟ್ಟಾರ ಇವರು ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿವ್ನಿ. ಅವ್ರಿಗೆ ಹೇಳಿ ಕರೀನೇ ಇಲ್ಲ. ಈ ಸತಿ ಹೋದಾಗ ಒಟ್ಟು ಹಂಗೆ ಮೈಸೂರು ಗೀಸೂರು ಬಂದ್ರೆ ಬರ್ತೀವಿ ಕಲ ಅಂತ ಒಂದದೇ ಬರೋಕ್ಕಿಲ್ಲ ಅವ್ರ ಕತೆ. ಅವ್ರು ಇರಲಿ ಅಲ್ಲಿ, ಇನ್ನೇನು ಮಾಡೋಕ್ಕದದು. ಮೊದಲೇ ಕರೀನಿಲ್ಲ ನಾನು ಮನೆ ದೊಡ್ಡ ಮನೆ ಮಾಡಿದ್ದು ಅದಕ್ಕೆ ಕಣಜ್ಜಿ, ಅವರು ಇಲ್ಲಿ ಇರ್ತಾರೆ ಅಂದ್ಬಿಟ್ಟೆ ಬರೋಕಿಲ್ಲ ಅಂದ್ರಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗಿವಿ. ಈಗ ಅತ್ತೆ ಅದಲ್ಲ, ಇನ್ನು ನೋಡ್ಕೊಂಡು ಹೋಗ್ಬಿಟ್ರು ಮಾವು ಹಿಂಗೆ ಹೇಳ್ಬಿಟ್ಟದ ಅಂದ್ಬಿಟ್ಟು ನಾವೇ ಕರೀತಿಲ್ಲ.
ಅನ್ಕೊಂಡು ನಿಮ್ಮ ಅವ್ವ ಅಪ್ಪನ ಕರಿಬೇಡ ಅಂತ ಇದ್ದದಪ್ಪ. ಈಗ ನಮ್ಮ ಮಕ್ಳ ಜೊತೆ ನಮ್ಮ ಮಕ್ಳು ನಮ್ಮ ಸಾಕ್ಬೇಕು ಸಲ್ಬೇಕು ಅಂತ ನಾವು ಹೆಂಗಂತೀವಿ ಹಂಗೆ ತಾನೆ. ಇರೋನೊಬ್ಬ ಮಗ ನೀನು ಇನ್ಯಾರು ನೋಡ್ಕೋಬೇಕು ನಿಮ್ಮ ಅವ್ವ ಅಪ್ಪನ? ನೀನು ನೋಡ್ಕೊಳ್ದೆ ಇನ್ಯಾರು ನೋಡ್ಕೊಂಡ ಸರತು? ಹಂಗೆಲ್ಲ ಇದು ಮಾಡ್ಕೊಬಿಡ್ತು ಕಣಪ್ಪ. ಇವ ಅಮ್ಮ ಹಿಂಗೆ ಅಂತಾಳಲ್ಲ ಅನ್ಕೋಬೇಡ, ಅದು ನಿನ್ನ ಜವಾಬ್ದಾರಿ ಸರಿಯಾ? ನೀನು ನೋಡ್ಕೋಬೇಕಾದ್ದು ನಿನ್ನ ಜವಾಬ್ದಾರಿ ಆಯ್ತ್ರಪ್ಪ.
ಹ್ಞೂ ಸರಿ ಆಯಿತು ಅಜ್ಜಿ, ಹ್ಞೂ ಆಯಿತು ಬಿಡಿ.
ಓ, ಅವ್ರನ್ನ ಯಾರು ಬರಬೇಡ ಅಂತಂದಿದ್ದಾನ, ನಾನು ಬನ್ನಿ ಅಂತಲೇ ಹೇಳೋದು. ಅವರೇ ಬರ್ದವ್ರು, ನಾವು ಏನು ಮಾಡೋಕ್ಕಾಗದ ಅಜ್ಜಿ? ಆಯಿತು ಅಜ್ಜಿ, ಹೋಗಕ್ಕೆ ಕುಡ್ದು ನೀವು ಇರಿ ಒಂದು ಇಪ್ಪತ್ತು ದಿವಸ, ಒಂದು ತಿಂಗ್ಳು ಗಂಟೆ ರಜ್ಜಿ. ಹಾಂ.
ಅಜ್ಜಿ ರೀ, ನೋಡಕ್ಕಾಯ್ತ ಸುಮ್ಕಿರಪ್ಪ, ನೋಡಕ್ಕಾಯ್ತದೆ. ಸುಮ್ಮನಿರಿ ಮತ್ತೆ. ಏ ಮಗ ಲತಾ, ನೀನೇನು ಇದು ಮಾಡ್ಕೋಬೇಡ. ನೋಡೋದು ಯಾವ್ದಾದ್ರು ಒಳ್ಳೆ ಸಮಯ ಸರಿ ಸಮಯ ಬಂದಾಗ ನಾನೇ ಅವ್ನು ಕುಟ್ಟು ಮಾತಾಡ್ತೀನಿ. ಅಲ್ಲಿ ಗಂಟ ಸುಮ್ಮನಿರು, ಕಾಣಿಸ್ಕೊಬೇಡ ಅವ್ನ ಕಣ್ಗೆ. ಬೇಡ ಈಗ ಕ್ವಾಪ್ತಲ್ಲ ಅವನೇ. ಹಂಗುವೆ ಮನೇಲಿತ್ತು ನಾನು ಬರ ಅಲ್ಲಿ ಬಂದಿದ್ದೆ, ಅಲ್ಲಿ ತೋಟದ ಸಿಕ್ಕಿದ ಆಗ್ಲೂ ಹಂಗಂದೆ. ಬಟ್ಟೆಯ ಸೋಬಿತನ ಕೈ ಒಗೆಕೆ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದೆ ಅಂದ. ಎಷ್ಟು ದಿವಸ ಸೋಬಿತ ಕೊಟ್ಟಳು, ಹೋಗಿ ಅದೆಲ್ಲಿದ್ದಲ್ಲಿ ನೋಡ್ಬಿಟ್ಟು ಕರ್ಕೊಬಲ್ಲ ಅಂದೆ. ಯಾವುದೇ ಕಾರಣಕ್ಕೂ ಬೇಡ ನನಗೆ ಅವಳು ಅಂತ ಅಂತ ಕುಂತವನೆ. ಹೊಸ ದಿವಸ ಶಾಂತಿಯಾಗಿ ಮುನ್ಸೂಸಿ ಶಾಂತಿಯಾಗಿ ಆಮೇಲೆ ಕುತ್ಕೊಂಡು ಮಾತಾಡ್ಬಿಟ್ಟು ಕಳಿಸ್ತೀವಿ. ಅಲ್ಲಿ ಗಂಟ ಇರು, ಅವ್ರಿಗೂ ಒಂಚೂರು ಸಹಾಯ ಮಾಡ್ಕೊಂಡು. ಹ್ಞೂ ಸರಿ ಕರಜ್ಜಿ, ಆಯಿತು. ಹ್ಞೂ ಸರಿ.
ಅಯ್ಯೋ, ಅವ್ರು ಮಾದ ಸಿಕ್ಕಿಲ್ಲ, ನಾವು ಕೆಲ್ಸದವ್ರಿಗೆ ಹೇಳಿವಿ ಅಜ್ಜಿ, ಕೆಲ್ಸದವ್ರಿಗೆ ಹೇಳಿದ್ವಿ. ಅವರೇ ಬೇಡ ಬೇಡ ಅಂದಿರೋದು, ಮೊನ್ನೆ ದಿವಸ ಬರಬೇಕಾಗಿತ್ತು. ಅವ್ರು ಬೇಡ ಅಂತಾರೆ ಅಂದ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕಾದ ಕೆಲಸ ಮಾಡ್ಕೊಂಡು ಇರಲಿ ಅಂದ್ಬಿಟ್ಟು ಅದಕ್ಕೆ ಹೇಳಿವಿ. ಬರ್ತಾರೆ ನಾಳೆಗೆ ನಾಡ್ದು ಕೆಲಸದವ್ರ ಕತೆ.
ಆ ಕೆಲಸದವ್ರು ಏನು ಮಾಡಕ್ಕಪ್ಪ, ಎಷ್ಟು ಸಂಬಳ?
ಹನ್ನೆರಡು ಸಾವಿರ ಕೊಡ್ಬೇಕಾರೆ ಅಜ್ಜಿ ಒಂದು ತಿಂಗಳಿಗೆ.
ಹಂಗ್ವ ಅಯ್ಯ, ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕಣ್ ಮಗ. ನಾಲ್ಕು ಬಟ್ಟೆ ಒಕ್ಕಳಕ್ಕೆ, ನಾಲ್ಕು ಬೆಳಗೋ ಬೆಳಕೊಂಡು ಒಂಚೂರು ಮನೆ ಒರ್ಸ್ಕೊಂಡು ದೀಪ ಹಚ್ಕೊಳಕ್ಕೆ ಅದಕ್ಕೂ ಅವ್ರನ್ನ ಆಳ್ಗಳು ಕಟ್ಕೊಂಡು ಕೂತಾರ. ಮಾಡು ಬಂಗ್ವ ಅನ್ಕೋತೆ. ಏನು ಪರವಾಗಿಲ್ಲ, ಯಾಕೆ ನಾವಿಲ್ವಾ? ನಾವು ಒಗ್ಗಟ್ಟನ್ನ ಮಾಡ್ಕೊಡ್ತೀವಿ, ಆಮೇಲೆ ಹೆಂಗಾರು ಮಾಡ್ಕೊಳ್ಳಿರಿ ರೀ. ಲಕ್ಷ್ಮಿ ಇರ್ತಾಳ, ನಾನು ಇರಕ್ಕಿಲ್ವಾ? ಸರಿ ಕಣ್ ಮಗ, ಅವಕ್ಕೆಲ್ಲ ಆಳು ಪಾಳು ಇಸ್ಕೊಂಡು ಕೂ ಇಸ್ಕೊಂಡು ಕೂತ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.